ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೊಂದು ಅರ್ತ್ ಮೂವರ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಅಣ್ಣ.
ಯಾವ ಕಂಪ್ನಿದು ಗಾಡಿ?
ಅಣ್ಣ, Leyland Leyland Dire four thirty five ಅಂತ.
Leyland?
ದಿರೆ.
Leyland ಬಿರೆ ಅಂತಾರ?
ಹಾಂ, Leyland Dire four thirty five.
ಬಿರೆ four thirty five.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ನೆರಡು ಜುಲೈ.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ತರ್ಡ್ ಓನರಲ್ಲಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಎಲ್ಲ ಏನಿಲ್ಲ.
ಎಷ್ಟು ಎಚ್ ಪಿ ಬರ್ತದೆ ಇಂಜಿನ್ ಇದು?
ಏನಣ್ಣ?
ಇಂಜಿನ್ ಎಷ್ಟು ಎಚ್ ಪಿ ಬರ್ತದೆ ಗಾಡಿಗೆ?
ಎಪ್ಪತ್ತಾರು ಎಚ್ ಪಿ.
ಎಪ್ಪತ್ತಾರು ಎಚ್ ಪಿನಾ?
ಹಾಂ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಹಿಂದೆನೂ ಹಂಡ್ರೆಡ್ ಪರ್ಸೆಂಟ್ ಅವೆ, ಮುಂದೆನೂ ಹಂಡ್ರೆಡ್ ಪರ್ಸೆಂಟ್ ಅವೆ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಗಾಡಿ ಹತ್ತು ಸಾವಿರ ಗಂಟೆ ರನ್ ಆಗೈತೆ. ಸ್ವಂತ ಕೆಲಸಕ್ಕೆ ನಮ್ಮದು ಇಟ್ಟಿಗೆ ಇದು ಮತ್ತು ಡಸ್ಟು ಗಿಸ್ಟು ಎಲ್ಲ ಸ್ವಂತ ಕೆಲಸ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ಇನ್ನೇನು ಕೆಲಸಕ್ಕೆಲ್ಲ ಕಳಿಸಿಲ್ಲ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಲೋನೆಲ್ಲ ಏನಿಲ್ಲ.
ಹಾಂ, ಎಲ್ಲಿ ಬರ್ತದೆ ಲೊಕೇಶನು?
ನೆಲಮಂಗ್ಲ.
ನೆಲಮಂಗಲ ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಲೋಕಲ್.
ಲೋಕಲ್ ಇದೆಯಾ?
ಹ್ಞೂ.
ಎಷ್ಟು ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಗಂಟೆಗೆ ಇದು?
ಗಂಟೆಗೆ ಮೂರು ಲೀಟ್ರ್ ಕುಡಿಯುತ್ತೆ.
ಮೂರು ಲೀಟರ್ ಕುಡಿತದಾ? ಗಾಡಿ ಲೀಕೇಜ್ ಲೀಕೇಜಸ್ ಏನಿಲ್ಲ ತಾನೆ?
ಮೂರು ಫ್ರಂಟ್. ಆ ಲೀಕೇಜಸ್ ಎಲ್ಲ ಏನಿಲ್ಲ.
ಹಾಂ.
ಸದ್ಯಕ್ಕೆ ಏನು ಲೀಕೇಜಸ್ ಇಲ್ಲ. ಅದೇ ಎಲ್ಲ ಚಿಕ್ಕ ಪುಟ್ಟ ಹೋಸ್ ಪೈಪು ಓರಿಂಗ್ ಗೀರಿಂಗ್ ಹೋಗಿರ್ತವೆ.
ಹಾಂ ಹಾಂ.
ಎಲ್ಲ ನಾವು ನಾವು ಎಲ್ಲ ಹಾಕೊಂಡಿದ್ದೀವಿ.
ಹೌದಾ?
ಹ್ಞೂ.
ನೆಲಮಂಗಲ ಗಾಡಿ ಇರೋದು?
ಹಾಂ, ನೆಲಮಂಗ್ಲ.
ಎಷ್ಟು ಹೇಳ್ತೀರಾ ರೇಟ್ ಇದು?
ಅಣ್ಣ, ಆರು ಅರವತ್ತು ಹೇಳ್ತೀವಿ.
ಆರು ಅರವತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಆರು ಹತ್ತು.
ಒಂದು ಆರು ಲಕ್ಷ ಹತ್ತು ಸಾವಿರ?
ಆರು ಫೈನಲ್ ಆರಣ್ಣ.
ರೌಂಡ್ ಫಿಗರು?
ಹ್ಞೂ. ರೌಂಡ್ ಫೈ ಹ್ಞೂ.
ಒಂದು ಆರು ಲಕ್ಷಕ್ಕೆ ಮಾಡಿಕೊಡ್ತೀರಾ? ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ಎಷ್ಟು ಹೇಳಿದ್ರೆ Leyland?
ಸರಿನಣ್ಣ. Dire four thirty five.
Virat four thirty five ಅಂದ್ರಾ?
ಹಾಂ, ಎಪ್ಪತ್ತಾರು ಎಚ್ ಪಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ.